ನಮಸ್ಕಾರ guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ರಾಯರ ಬೃಂದಾವನವನ್ನು ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ಬೋದಾ ಅಥವಾ ವಿಗ್ರಹವನ್ನು ಇಟ್ಕೊಳ್ಬಹುದಾ, ಇಟ್ಮೇಲೆ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅದರಲ್ಲಿ ಆಲ್ ಅನ್ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಮತ್ತು ಒಂದೇ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಈ ಒಂದು ವಿಡಿಯೋದಲ್ಲಿ ರಾಯರಿಗೆ ಬೃಂದಾವನವನ್ನು ಮನೆಯಲ್ಲಿ ಇಡ್ಬೋದಾ ಅಂತ ತುಂಬ ಜನರಿಗೆ ಕನ್ಫ್ಯೂಸ್ ಇರುತ್ತೆ. ಹಾಗೆ ಬೃಂದಾವನವನ್ನು ಇಟ್ಟು ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ಕೂಡ ತುಂಬ ಜನರಿಗೆ ಕನ್ಫ್ಯೂಸ್ ಇರುತ್ತೆ ಅಲ್ವಾ. ಬೃಂದಾವನ ಇಟ್ಮೇಲೆ ಪ್ರತಿ ಗುರುವಾರ ನೀವು ಅಭಿಷೇಕ ಮಾಡಬೇಕು. ಹಾಗೆ ಬೃಂದಾವನದ ಜೊತೆಗೆ ವಿಗ್ರಹನೂ ಕೂಡ ಇರಬೇಕಾಗುತ್ತೆ. ರಾಯರದ್ದು ಸ್ವಲ್ಪ ಚಿಕ್ಕದಾದಂಥ ವಿಗ್ರಹ ಮತ್ತು ಬೃಂದಾವನ ಈ ರೀತಿ ಇಟ್ಕೊಂಡು ನೀವು ಪ್ರತಿ ಗುರುವಾರ ರಾಯರಿಗೆ ಅಭಿಷೇಕ ಆದಮೇಲೆ ಪೂಜೆಯನ್ನು ಮಾಡುವಂಥದ್ದು. ಹಾಗೆ ಬೃಂದಾವನವನ್ನು ಮಂತ್ರಾಲಯದಲ್ಲೇ ತೊಗೊಂಡು ಬರೋದು ತುಂಬಾ ಒಳ್ಳೆಯದು. ಮತ್ತು ಇವಾಗ ಕೊರಿಯರ್ ಕೂಡ ಮಾಡ್ತಾರೆ ಬೃಂದಾವನನ, ಬೇರೆ ಕಡೆ ಎಲ್ಲ ಕೂಡ ನೀವು ತರಿಸ್ಕೊಳ್ಬಹುದು. ರಾಯರ ಫೋಟೋ ಆಗಲಿ ಅಥವಾ ಬೃಂದಾವನ ಆಗಲಿ ವಿಗ್ರಹ ಆಗಲಿ ತೊಗೊಬರೋದಾದರೆ ಗುರುವಾರನೇ ತೊಗೊಂಬನ್ನಿ. ತುಂಬಾ ವಿಶೇಷವಾಗಿರುವಂಥ ದಿನ ರಾಯರಿಗೆ ಗುರುವಾರದ ದಿನ. ಗುರುಗಳಿಗೆ ಅವತ್ತಿನ ದಿನ ಪೂಜೆ ಮಾಡಬೇಕಂದ್ರೆ ಬೃಂದಾವನನ ಇಟ್ಕೊಳ್ಬಹುದು. ಮನೆಯಲ್ಲಿ ನಾನ್ ವೆಜ್ ತಿನ್ನೋರು ಕೂಡ ಬೃಂದಾವನನ ಇಟ್ಟು ಪೂಜೆ ಮಾಡಬಹುದು. ಕಾರಣ ಏನಂದರೆ, ನೀವು ನಾನ್ ವೆಜ್ ತಿನ್ನದೇ ಇದ್ದಾಗ, ಅಂದರೆ ಸಪ್ರೇಟ್ ದೇವ್ರ ಮನೆ ಇದ್ದಾಗ ಈ ಒಂದು ಬೃಂದಾವನ, ವಿಗ್ರಹ, ದೇವ್ರ ಫೋಟೋ ಈ ರೀತಿ ಎಲ್ಲ ಇಟ್ಕೊಳ್ಬಹುದು. ದೇವ್ರ ಮನೆ ಇಲ್ಲ ಅಂದಾಗ ನೀವು ನಾನ್ ವೆಜ್ ಮಾಡಿದಾಗ ನಿಮಗೆ ಪೂಜೆ ಆಗಲಿ ಅಥವಾ ದೇವ್ರ ಫೋಟೋ ಸಡನ್ನಾಗಿ ನೋಡಿದಾಗ ಒಂದು ರೀತಿ ಮನಸ್ಸಿಗೆ ಸಮಾಧಾನ ಅಂತ ಅನಿಸಲ್ಲ. ಸಪ್ರೇಟ್ ದೇವ್ರ ಮನೆ ಇದ್ದರೆ ಇದನ್ನೆಲ್ಲನೂ ಇಟ್ಕೊಳ್ಬಹುದು. ದೇವ್ರ ಮನೆ ಇಲ್ಲ ಅಂದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ದೇವ್ರ ಮನೆಯಲ್ಲಿ ಈ ಪ್ರತಿದಿನ ಯಾವ ರೀತಿ ಪೂಜೆ ಮಾಡ್ತೀರಾ ನೋಡಿ, ಅದೇ ರೀತಿ ಆ ಒಂದು ಬೃಂದಾವನ ವಿಗ್ರಹ ರಾಯರ ಫೋಟೋಗೂ ಕೂಡ ನೀವು ಪೂಜೆಯನ್ನು ಮಾಡಬೇಕು. ಮತ್ತು ವಿಶೇಷವಾಗಿ ಗುರುವಾರದ ದಿನ ರಾಯರಿಗೆ ಅಭಿಷೇಕ ಮತ್ತು ನೈವೇದ್ಯವನ್ನು ನೀವು ಸಮರ್ಪಣೆ ಮಾಡಬೇಕಾಗುತ್ತೆ. ನೈವೇದ್ಯ ಆದಮೇಲೆ ನಿಮ್ಮ ಕೈಲಾದಷ್ಟು ಏನಾದರೂ ಒಂದು ಸ್ವಲ್ಪ ನೈವೇದ್ಯ, ಹಾಲು, ತುಪ್ಪ ಈ ರೀತಿ ಅದಕ್ಕೆ ಸಕ್ಕರೆ ಹಾಕುವಂಥದ್ದು ಈ ರೀತಿ ಮಾಡಿ ನೈವೇದ್ಯ ಮಾಡ್ಬೋದು. ಹಾಗೆ ಪಂಚಾಮೃತ ಅಭಿಷೇಕನೂ ಕೂಡ ನೀವು ಮನೆಯಲ್ಲಿ ಪ್ರತಿ ಗುರುವಾರನೂ ಕೂಡ ಮಾಡಿಕೊಳ್ಬಹುದು. ರಾಯರ ಬೃಂದಾವನವನ್ನು ತಂದಿದ್ದಾದಮೇಲೆ ಮನೆಯಲ್ಲಿ ಕೂಡ ನೀವು ಮೃತಿಕೆ ಪ್ರಸಾದವನ್ನು ಕೂಡ ಇಟ್ಕೊಳ್ಬಹುದು. ಮೃತಿಕೆ ಪ್ರಸಾದದ ಬಗ್ಗೆ ನಾನು ಹಿಂದೆಯೇ ವಿಡಿಯೋನ ಮಾಡಿದ್ದೀನಿ, ಎಲ್ಲಿ ಸಿಗುತ್ತೆ, ಯಾವ ರೀತಿ ಇಟ್ಕೋಬೇಕು ಅನ್ನೋದನ್ನು ಕೂಡ. ರಾಯರ ಮೃತಿಕೆ ಪ್ರಸಾದವನ್ನು ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಏನೆಲ್ಲ ನೆಗೆಟಿವಿಟಿ ಹೋಗುತ್ತೆ, ಒಂದೊಳ್ಳೆ ಪಾಸಿಟಿವಿಟಿ ಫೀಲ್ ಆಗುತ್ತೆ ಮನೆಯಲ್ಲಿ. ಹಾಗೆ ನೀವು ಎಲ್ಲೇ ಒಂದು ಹೊರಗಡೆ ಕೆಲಸ ಕಾರ್ಯಗಳಿಗೆ ಹೋಗಬೇಕಂದ್ರೂ ಮೃತಿಕೆ ಪ್ರಸಾದವನ್ನು ನೀವು ಅದನ್ನು ತೀರ್ಥದ ರೂಪದಲ್ಲಿ ಅದನ್ನು ತಗೊಂಡು ಅದನ್ನು ನೀವು ಸದಾ ಯಾವಾಗಲೂ ಜೊತೆಯಲ್ಲೇ ಇಟ್ಕೋಬೇಕಾಗುತ್ತೆ. ಜೊತೆಯಲ್ಲೇ ಮೃತಿಕೆ ಪ್ರಸಾದ ಇದೆ ಅಂತ ಅಂದರೆ ನೀವು ರಾಯರು ನಮ್ಮ ಜೊತೆ ಇದ್ದಾರೆ ಅನ್ನೋ ಒಂದು ಫೀಲು. ಅವತ್ತಿನ ದಿನ ಮಂತ್ರಾಕ್ಷತೆ ಆಗಲಿ, ರಾಯರ ಮೃತ್ತಿಕೆ ಪ್ರಸಾದ ಆಗಲಿ, ಇದೆರಡೂ ನಮ್ಮ ಜೊತೆ ಇದ್ದಾಗ ಅವತ್ತಿನ ದಿನ ನೀವು ಮಾಂಸಾಹಾರಗಳನ್ನ ಸೇವಿಸಬಾರ್ದು. ಖಂಡಿತವಾಗಿಯೂ ಎಲ್ರಿಗೂ ಒಂದು ಕನ್ಫ್ಯೂಸನ್ ಇದ್ದೇ ಇರುತ್ತೆ. ರಾಯರ ಫೋಟೋ ಇಟ್ಕೋಬಹುದಾ, ಬೃಂದಾವನ ಇಟ್ಕೊಳ್ಬಹುದಾ, ಮತ್ತು ವಿಗ್ರಹಗಳನ್ನ ಇಟ್ಕೋಬೋದಾ, ನಮಗೆ ರಾಯರ ಬೃಂದಾವನವನ್ನು ಇಟ್ಟು ಪೂಜೆ ಮಾಡೋದಕ್ಕೆ ತುಂಬಾ ಖುಷಿ ಆಗುತ್ತೆ ಅಂತ ತುಂಬ ಜನರಿಗೆ ಆಸೆ ಇರುತ್ತೆ. ಆದರೆ ಇಟ್ಕೋಬಾರ್ದು ಅನ್ನೋದು ಎಲ್ಲೋ ಒಂದು ಯಾರಾದರೂ ತಪ್ಪಾಗಿ ಇನ್ಫಾರ್ಮೇಷನ್ ಕೊಟ್ಟಾಗ ಅದನ್ನು ಕೂಡ ನೀವು ಇಟ್ಕೊಂಡಿರೋಲ್ಲ. ಕೆಲವರು ಇವಾಗ್ಲೂ ಮನೆಯಲ್ಲಿ ನಾನ್ ವೆಜ್ ಮಾಡೋರು ರಾಯರ ಫೋಟೋ ಇಟ್ಕೋಬೇಕಾ ಇಟ್ಕೋಬಾರ್ದಾ ಅನ್ನೋ ಒಂದು ಗೊಂದಲದಲ್ಲೇ ಇದ್ದಾರೆ. ಹಾಗಾಗಿ ಇನ್ನು ಕೆಲವರು ರಾಯರ ಫೋಟೋನೇ ಮನೆಯಲ್ಲಿ ಇಟ್ಕೊಂಡು ಪೂಜೆನೂ ಕೂಡ ಮಾಡೋದಿಲ್ಲ. ತುಂಬ ಜನ ಕೇಳ್ತಾನೆ ಇರ್ತೀರ, ನಾವು ನಾನ್ ವೆಜ್ ತಿಂತೀವಿ, ಫೋಟೋ ಇಟ್ಕೊಂಡು ಪೂಜೆ ಮಾಡ್ಬೋದಾ ಹಂಗೆ ಅಂತ ಎಲ್ಲ. ಬಟ್ ಇಟ್ಕೋಬಹುದು. ಬಟ್ ಆದರೆ ನಾನ್ ವೆಜ್ ತಿಂದಾಗ ಆ ಒಂದು ಪ್ಲೇಸಿಗೆ ನೀವು ಹೋಗಬಾರ್ದು, ಮತ್ತು ಫೋಟೋಗೆಲ್ಲ ಪೂಜೆಯನ್ನು ಮಾಡಬಾರ್ದು ನಾನ್ ವೆಜ್ ತಿಂದಾಗ. ನಿಮ್ಮ ಕಷ್ಟ ಕಾರ್ಪಣ್ಯಗಳು ಏನು ಇರುತ್ತೆ ರಾಯರ ಬಳಿ ಸಂಕಲ್ಪ ಮಾಡಿಕೊಂಡು ಪ್ರತಿ ಗುರುವಾರ ರಾಯರಿಗೆ ಅಥವಾ ಬೃಂದಾವನಕ್ಕೆ ಅಭಿಷೇಕ ಮಾಡ್ತಾ ಬನ್ನಿ. ನಿಮ್ಮ ಕಷ್ಟಗಳು ಏನಿದೆ ಅಂತ ರಾಯರು ಕಣ್ಮುಂದೆ ನೋಡ್ತಾ ಇರ್ತಾರೆ. ಯಾವ ರೀತಿ ಪರಿಹಾರ ಮಾಡಬೇಕು ಇವರಿಗೆ ಅನ್ನೋದು ಕೂಡ ರಾಯರು ಒಂದು ಸುಲಭದ ರೀತಿಯಲ್ಲಿ ನಮ್ಮ ಕಷ್ಟವನ್ನು ಪರಿಹಾರ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅದಕ್ಕೆ ಹೇಳೋದು ಕಲಿಯುಗದ ಕಾಮಧೇನು ಅಂತ. ರಾಯರನ್ನು ನಂಬಿ ಕೆಟ್ಟವರು ಯಾರೂ ಇಲ್ಲ. ರಾಯರನ್ನು ನಂಬಿದ ಮೇಲೆ ಅವರ ಜೀವನ ಹೇಗೆಲ್ಲ ಬದಲಾವಣೆಗಳಾಗಿದೆ ಅನ್ನೋದು ಕೂಡ ರಾಯರ ಭಕ್ತರು ಯಾರಿದ್ದಾರೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ರಾಯರನ್ನು ಸ್ಮರಣೆ ಮಾಡ್ತಾ, ರಾಯರ ನಾಮಸ್ಮರಣೆ ಮಾಡ್ತಾ ಪ್ರತಿದಿನ ಅವರ ಜ್ಞಾನದಲ್ಲಿ ಇದ್ದವರಿಗೆ ರಾಯರ ಪವಾಡಗಳು ಎಂಥದ್ದು ಅನ್ನೋದು ಕೂಡ ರಾಯರು ಖಂಡಿತವಾಗಿಯೂ ತಿಳಿಸ್ಕೊಡ್ತಾರೆ ಅಂತಲೇ ಹೇಳ್ಬೋದು. ನಮ್ಮ ಜೀವನದಲ್ಲಿ ಹಲವಾರು ಬದಲಾವಣೆಗಳನ್ನ ತಂದುಕೊಡ್ತಾರೆ ರಾಯರು ಅಂತಲೇ ಹೇಳ್ಬೋದು. ಹಾಗಾಗಿ ರಾಯರನ್ನು ನಂಬಿ ಕೆಟ್ಟವರಿಲ್ಲ. ನಿಮಗೇನಾದರೂ ಒಂದು ಗೊಂದಲ ಇರುತ್ತೆ, ನಾವು ನಾನ್ ವೆಜ್ ತಿಂತೀವಿ, ರಾಯರನ್ನು ಯಾವ ರೀತಿ ಪೂಜಿಸಬೇಕು, ಹೇಗೆ ಏನು ಅನ್ನೋದು, ಖಂಡಿತವಾಗಿ ಒಂದು ಒಳ್ಳೆಯ ಮನಸ್ಸಿಂದ ರಾಯರನ್ನು ಪ್ರತಿದಿನ ಪೂಜೆ ಮಾಡ್ತಾ ಬನ್ನಿ. ನಿಮಗೆ ಕೈಲಾದಷ್ಟು, ಅಂದರೆ ಯಾವ ರೀತಿ ನಿಮಗೆ ಶಕ್ತಿಗನುಸಾರವಾಗಿ ಯಾವ ರೀತಿ ಮನೆಯಲ್ಲೇ ಪೂಜೆನ ಮಾಡಬೇಕು ಅಂತ ಅನಿಸುತ್ತೆ ಆ ರೀತಿ ಪೂಜೆನ ಮಾಡ್ಕೊತ ಬನ್ನಿ, ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಹಾಗೆ ಮನೆಯಲ್ಲಿ ಪಾಸಿಟಿವಿಟಿ ಅನ್ನೋದು ಜಾಸ್ತಿ ಆಗ್ತಿರುತ್ತೆ. ಹಾಗೆ ರಾಯರನ್ನು ನಂಬಿ ರಾಯರ ನಾಮಸ್ಮರಣೆ ಮಾಡಿ ಮತ್ತು ನಿಮ್ಮ ಜೀವನದಲ್ಲಿ ಹಲವಾರು ಬದಲಾವಣೆಗಳನ್ನ ನೋಡಿ. ನಾನು ಈ ಒಂದು ವಿಡಿಯೋದಲ್ಲಿ ಕೊಟ್ಟಿರುವಂಥ ಇನ್ಫಾರ್ಮೇಷನ್ಗಳು ನಿಮಗೆ ಎಲ್ರಿಗೂ ಎಲ್ಲೋ ಒಂದು ರೀತಿ ಯೂಸ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ರಾಯರ ಬೃಂದಾವನವನ್ನು ಇಟ್ಟು ಪೂಜೆ ಮಾಡಬೇಕಾ ಮಾಡಬಾರ್ದ ಅಂತ ಕೆಲವರಿಗೆ ಕನ್ಫ್ಯೂಸನ್ ಇತ್ತು. ಹಾಗಾಗಿ ಬೃಂದಾವನ ಇಟ್ಟ ಮೇಲೆ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ ಅಲ್ವಾ. ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮತ್ತೆ ಸಿಗ್ತೀನಿ ಹೊಸ ಮಾಹಿತಿ ಜೊತೆಗೆ. ಧನ್ಯವಾದಗಳು ಸ್ನೇಹಿತರೆ.